ನಿನ್ನೆ ರಾಘವೇಂದ್ರ ಅವರು ಪ್ರೆಸ್ ಮೀಟ್ ಮಾಡ್ತಾ ಹೇಳಿದ್ದಾರೆ, ಪಾಕಿಸ್ತಾನದವರು ಕರ್ನಾಟಕ ರಾಜ್ಯ ಸರ್ಕಾರ ಇಲ್ಲಿ ಇಟ್ಕೊಂಡಿದ್ದಾರೆ, ಇನ್ನೂ ಅವರು ಗಡೀಪಾರು ಮಾಡಿಲ್ಲ ಅಂತ ಹೇಳಿ. ನಾವೇನು ಅವರು ಪಾಕಿ ಪಾಕಿಸ್ತಾನದವ್ರು ಏನು ಸಿದ್ದರಾಮಯ್ಯವರ ಬೀಗರ ಇಟ್ಕೊಳ್ಳೋಕ್ಕೆ? ಹಾಂ, ರಾಘವೇಂದ್ರ ಮಾತಾಡೋಕ್ಕೆ ಏನು ಬೇಕಾದ್ರೂ ಮಾತಾಡ್ಬೋದು. ಹಾಗಾದರೆ ಒಂದು ಕೆಲಸ ಮಾಡಿದೆ, ನಿಮ್ಮದೇ ತಂಡ ಇದೆ, ಕೇಂದ್ರ ತಂಡ ಎನ್ ಐ ಎ ಇದೆಯಲ್ಲ, ಅವ್ರನ್ನ ಕರ್ಕೊಬಂದು ಹೊರಗಾಕ್ಸ್ಕೊಳ್ರಿ ನೋಡೋಣ. ನಾವು ಯಾರು ಇಟ್ಕೊಳ್ಳೋಂಥ ಪ್ರಶ್ನೆ ಇಲ್ಲ ಇಲ್ಲಿ. ಪಾಕಿಸ್ತಾನದವ್ರು ನಮಗೇನು ಸೋದರ ಮಾವರೆಲ್ಲ, ಇವರೆಲ್ಲ ನಮ್ಮ ಸಂಬಂಧಿಕರಲ್ಲ. ಸುಮ್ಮನೆ ಇವರು ಬಿಂಬಿಸ್ಕೊಳ್ಳೋಕ್ಕೋಸ್ಕರ ರಾಜಕೀಯ ಬೇಳೆ ಬೀಸ್ಕೊಳ್ಳೋಕ್ಕಿಂತ ಮಾತುಗಳನ್ನು ಆಡೋದನ್ನ ಬಿಡಬೇಕು ಇವರೆಲ್ಲರೂ. ಯಾವ ಉದ್ದೇಶಕ್ಕೆ ನೀವು ಮಾತಾಡಿದ್ದೀರಿ ನೀವು ಸಿದ್ದರಾಮಯ್ಯ ನಮ್ಮ ಸರ್ಕಾರದ ಮೇಲೆ? ನಾವು ಪಾಕಿಸ್ತಾನದವ್ರನ್ನ ಇಲ್ಲಿ ಯಾಕೆ ಇಟ್ಕೊಳ್ತೀವಿ ನಾವು? ಅದೆಲ್ಲ ಹೊಣೆಗಾರಿಕೆ ಕೇಂದ್ರ ಸರ್ಕಾರದ್ದು, ನೀವು ಮಾಡಿ. ಇಲ್ಲಿ ಎಷ್ಟು ಜನ ಇದ್ದಾರೆ, ಏನಿದ್ದಾರೆ ತನಿಖೆ ಮಾಡಿ ಅದನ್ನು ತಗೊಳ್ಳೋಂಥ ಜವಾಬ್ದಾರಿ ನಿಮ್ಮದಿದೆ, ನೀವು ಮಾಡಬೇಕು. ನೀವು ಎಂ ಪಿ ಆಗಿ ಏನು ಮಾಡ್ತೀರಿ? ಎಂ ಪಿ ಅಲ್ವಾ ನೀವು? ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಿ. ನಮ್ಗೆ ಯಾಕೆ, ನಮ್ಮ ಸರ್ಕಾರಕ್ಕೆ ಯಾಕೆ ಹೇಳ್ತೀರಿ ನಾವು? ಸುಮ್ಮನೆ ಚಟಕ್ಕೋಸ್ಕರ ನಿಮ್ಮ ಹಿಂದುತ್ವ ವಾದವನ್ನು ಇಲ್ಲಿ ಬೆಂಬಲಿಸೋಕ್ಕೋಸ್ಕರ ಎಂ ಪಿ ಅವ್ರು ಹೇಳಿರೋ ಮಾತಿದೆಯಲ್ಲ, ಇದು ಸರಿಯಿಲ್ಲ. ಇದು ನೀವು ಕೇಂದ್ರ ಸರ್ಕಾರ ಕೇಳಬೇಕು, ನಾವು ಹೇಳೋಕ್ಕಾಗೋದಿಲ್ಲ ಇವೆಲ್ಲ. ಅದರಿಂದ ಇದು ಖಂಡನೆ ಮಾಡ್ತೀನಿ. ನಮ್ಮ ರಾಜ್ಯ ಸರ್ಕಾರ ಯಾವ ಕಾರಣಕ್ಕೂ ಸಹ ನಾವು ಯಾರನ್ನೂ ಇಲ್ಲಿ ಇಟ್ಕೊಳ್ಳೋವಂಥ ಪ್ರಶ್ನೆ ಇಲ್ಲ. ಅದನ್ನು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅದರ ಆಡಳಿತದಲ್ಲಿರುವಂಥ ಎಲ್ಲರೂ ಸಹ ಅದಕ್ಕೆ ನಾವು ಖಂಡಿತ ಪಾಕಿಸ್ತಾನ ಹೊರಗಾಕ್ಲಿಕ್ಕೆ ಬೆಂಬಲ ನಾವು ಇದ್ದೀವಿ. ಸುಮ್ಮನೆ ರಾಜಕೀಯಕ್ಕೋಸ್ಕರ ಯಾವುದೋ ನೋಡಿ, ಮೊನ್ನೆ ಮಂಗಳೂರಿಗಾಗಿದ್ದಂಥದ್ದನ್ನ ಇವತ್ತು ನೋಡಿ, ಮಂಗಳೂರಲ್ಲಿ ಹನ್ನೊಂದು ಗಂಟೆವರೆಗೆ ಬಾಗಿಲು ತೆಕ್ಕೊಂಡು ಇದ್ದು ಏನೋ ಒಂದು ಮಾಡ್ತಾಯಿದ್ರು ಆ ಊರು ಇದರಲ್ಲಿ ಮಂಗಳೂರಲ್ಲಿ ಜನ ಓಡಾಡ್ತಾಯಿದ್ರು. ಈಗ ಒಂಬತ್ತು ಗಂಟೆಗೆ ಕ್ಲೋಸ್ ಆಗಿದೆ ಅಂತ ಹೇಳಿದ್ರೆ ಅಲ್ಲಿಯ ಬಿಸ್ನೆಸ್ ಮ್ಯಾನ್ಗಳು, ಅಲ್ಲಿಯ ಉದ್ಯಮಿಗಳು, ಅಲ್ಲಿಯ ವ್ಯಾಪಾರಸ್ಥರು ಏನಾಗಬೇಕು ಇವತ್ತು? ಶಿವಮೊಗ್ಗದಲ್ಲೂ ಇವನ ಹತ್ಯೆ ಕೇಸಲ್ಲೂ ಹಾಗೆ ಆಯಿತು. ಅರವತ್ತು ಸ ಅರವತ್ತು ಸ ಅರವತ್ತು ದಿವಸ ಬಂದ್ ಮಾಡಿದರು. ಅಂದರೆ ಈ ಥರ ದ್ವೇಷದ ರಾಜಕಾರಣವನ್ನು ಏನು ಕೈ ಬಿಡ್ರಿ. ಅವನು ಕೊಲೆ ಮಾಡ್ದ, ಹಿಂದೂ ಕೊಲೆ ಮಾಡ್ತಾರೆ, ಮುಸ್ಲಿಂ ಕೊಲೆ ಮಾಡ್ತಾರೆ, ಮುಸ್ಲಿಂ ಕೊಲೆ ಮಾಡಿ ಹಿಂದೂ ಕೊಲೆ ಮಾಡೋಂಥದ್ದನ್ನ ಯಾವುದೇ ಪಕ್ಷ ಇಲ್ಲಿ ಏನು ಬೆಂಬಲಿಸಲ್ಲ ಇದು. ಆದರೆ ನೀವು ಅದನ್ನು ಬೆಂಬಲಿಸ್ಕೊಂಡು ಹೋಗುವಂಥ ರೀತಿಯಲ್ಲಿ ನಿಮಗೆ ರಾಜಕೀಯ ಧ್ರುವೀಕರಣ ಮಾಡೋಕ್ಕೋಸ್ಕರ ಮಾಡಿರುವಂಥ ತಂತ್ರಗಳಿವೆಲ್ಲ ನೀವೆಲ್ಲ. ಈಗ ಯಾರು ಈಗ ಈಗ ಅನುಭವಿಸ್ಯಾರ ಯಾರು? ಹರ್ಷ ಕೊಲೆಯಲ್ಲಿ ಶಿವಮೊಗ್ಗದ ಜನ ಅನುಭವಿಸಿದ್ರು. ಈಗ ಅವರು ಸುಹಾಸ್ ಶೆಟ್ಟಿ ಇದರಲ್ಲಿ ಈಗ ಮಂಗಳೂರು ಜನ ಅನುಭವಿಸ್ತಾ ಇದ್ದಾರೆ. ಇದೇ ಥರ ಹೋದರೆ ಜನರ ಕತೆ ಏನಾಗಬೇಕು? ಯಾವ ಉದ್ದೇಶಕ್ಕಾಗಿ? ಏನು ಸುಹಾಸ್ ಶೆಟ್ಟಿ ಏನು ಅವನು ಇದು ದೇಶಕ್ಕೆ ಹೋರಾಟ ಮಾಡಿ ಬಂದವನ? ಅವನ ಸತ್ರ ಅವನು ಇದ್ದ ಯಾರು ಸಾಯಿಸಿದ್ರೆ ಅವನ್ನ ಏನು ಮಾಡಬೇಕು, ಕೋ ಇದು ಮಾಡ್ಬೇಕು, ಕೇಸ್ ಹಾಕಿ ಒದ್ದು ಒಳ ಹಾಕ್ಬೇಕು ಅವ್ರಿಗೆ. ಯಾವನಾದರೆ, ಮುಸ್ಲಿಮ್ ಆದರೆ ಇನ್ನೊಂದಾದರೆ ಯಾರಾದರೆ ಏನು, ಅವ ಅವ ಸಾಯಿಸಿಲ್ವ ಒಬ್ಬನ?
ಈ ಥರ ಏನಾಗಿದೆ, ಇವರಿಗೆ ರಾಜಕೀಯ ಬೇಳೆ ಬೇಯಿಸುವಂಥ ಕೆಲಸವನ್ನು ಬಿ ಜೆ ಪಿಯವರು ಬಿಡಬೇಕು ಅಂತ ಇವತ್ತು ಒತ್ತಾಯ ಮಾಡ್ತೀನಿ ಬಂಧುಗಳೇ. ಜೊತೆಗೆ ನಾನು ಎಂ ಪಿ ಅವರಿಗೆ ಒಂದು ಕೈ ಮುಗಿ ಹೇಳ್ತೀನಿ, ನಾಲ್ಕು ಸರಿ ನೀವು ಎಂ ಪಿ ಆಗಿದ್ದೀರಿ ಮಾನ್ಯ ರಾಘವೇಂದ್ರ ಅವರೇ, ಆದರೆ ನಮ್ಮ ತಾಲೂಕಿನೆಲ್ಲ ಇಡೀ ಜಿಲ್ಲೆಯಲ್ಲಿ ಇವತ್ತು ನೆಟ್ವರ್ಕ್ ಇಲ್ಲದೆ ಸಾಯ್ತಾ ಇದ್ದಾರೆ. ಬೇರೆ ಬೇರೆ ದೇಶದಲ್ಲಿ ಎಂಟು G four nine G ten G ಹೋಗ್ಬಿಟ್ಟಿದ್ದಾರೆ, ನಮ್ಮಲ್ಲಿ ಬರೀ ತ್ರೀ ಜಿ ಮೇಲೂ ಹೋಗ್ತಾ ಇಲ್ಲ. ಹಾಂ, ಏನಾಗಿದೆ ನಿಮಗೆ ಹಾಗಾದರೆ? ನಿಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಇವತ್ತು ನಾವು ಅಚ್ಚ ದಿನ ಅಂತ ಹೇಳ್ತೀರಿ, ಇನ್ನೊಂದು ದಿನ ಅಂತ ಹೇಳ್ತಾ ಇದ್ದೀರಿ. ಈ ಇವತ್ತು ನಮ್ಮ ನಾ ಇವತ್ತು ನಮ್ಮ Sagara ತಾಲೂಕಲ್ಲಿ ಆ ತುಮರಿ ಭಾಗದಲ್ಲಿ ಇವತ್ತಿಗೂ ನೆಟ್ವರ್ಕ್ ಇಲ್ಲ, ಜನ ಸಾಯ್ತಾ ಇದ್ದಾರೆ. ಇಪ್ಪತ್ತೊಂದನೇ ಶತಮಾನದಲ್ಲಿ ಒಬ್ಬೊಬ್ಬರ ಕೈಯಲ್ಲಿ ಮೂರು ಮೂರು ಮೊಬೈಲ್ ಇದ್ದಂಥವ್ರು ಇವತ್ತು ನೆಟ್ವರ್ಕ್ ಇಲ್ಲ ಅಂತ ಹೇಳಿದರೆ ನಾಲ್ಕು ಸರಿ ಎಂ ಪಿಯಾಗಿ ಏನು ಮಾಡ್ತಾ ಇದ್ದೀರಿ ನೀವು? ಎಲ್ಲ ದೇಶ ಈಗ ಟೆನ್ ಜಿ ಹೋಗ್ಬಿಟ್ಟಿದ್ದಾರೆ, ನಮ್ಮಲ್ಲಿ ಸಾಗರದಲ್ಲಿ ನಾವು ಮೂರೇ ತ್ರೀ ಜಿಯಲ್ಲಿ ಇದ್ದೀವಿ, ಇನ್ನು ಫೋರ್ ಜಿನೇ ಬಂದಿಲ್ಲ ನಮಗೆ ಸರಿಯಾಗಿ. ಅಂದರೆ ಇಷ್ಟು ಕೆಟ್ಟ ಪರಿಸ್ಥಿತಿಯಲ್ಲಿ ಇದೆ ಅಂದರೆ ಅದಕ್ಕೆ ಹೇಳ್ತಾರೆ ಎಂ ಪಿ ಅವರೇ, ನಿಮ್ಮ ಕೈ ಮುಗಿತೀನಿ ಮಾರ್ರೆ, ಒಂದು ನೆಟ್ವರ್ಕ್ ಚೆನ್ನಾಗಿ ಜಾಸ್ತಿ ಜನರಿಗೆ ಹಾಕ್ಕೊಡಿ. ಅದ್ರ ಜೊತೆಗೆ ರೈಲ್ವೆ ಇಲಾಖೆ ಇದು ಇವತ್ತು ಸ್ನೇಹಿತರೆ, ಇವತ್ತು ರೈಲ್ವೆ ಇಲಾಖೆಯಲ್ಲಿ ಅಂಡರ್ಗ್ರೌಂಡ್ ಎಲ್ಲ ಮಾಡಿದ್ದಾರೆ ಇವತ್ತು. ಆದರೆ ಇವತ್ತು ಅಲ್ಲಿ ಓಡಾಡೋ ಮನುಷ್ಯ ಓಡಾಡೋಕ್ಕಾಗ್ತಾಯಿಲ್ಲ, ಎಲ್ಲ ಕಡೆ ಆ ಥರ ಪರಿಸ್ಥಿತಿ ಆಗಿದೆ. ಅಲ್ಲಿ ರಸ್ತೆಗಳಂತೂ ಕಿತ್ತು ಕೆರೆ ಹಿಡಿದು ಹೋಗಿದೆ. ಅದನ್ನು ಮಾಡ್ಸೋಕೆ ಹೇಳಕ್ಕೆ ಹೋದರೆ ಯಾರೂ ಮಾಡಿಸೋರಿಲ್ಲ. ನಾವು ಮಾಡಿಸ್ಬೇಕಂತ ಹೇಳಿದ್ರೆ ನಮಗೆ ಅವರು ರೈಲ್ವೆ ಇಲಾಖೆಯವ್ರು ಬಿಟ್ಕೊಡ್ತಾ ಇಲ್ಲ. ಇವೆಲ್ಲವೂ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ಎಂ ಪಿ ಅವರು ಇವತ್ತು ಅದನ್ನೆಲ್ಲ ಕೈಗೆ ಹಾಕೊಂಡು ಮಾಡಬೇಕು. ಅವ್ರದ್ದೇ ಇವತ್ತು ಕ್ಷೇತ್ರ ಆಗಿದ್ದರಿಂದ ಅವರು ಇಲ್ಲ ನಮಗೆ ಬಿಟ್ಕೊಡಿ, ಇಲ್ಲ ನೀವು ರಸ್ತೆ ಮಾಡಿ. ಸಿಮೆಂಟ್ ರಸ್ತೆ ಮಾಡಿದ್ದಾರೆ ಯಾವುದೋ ಕಾಲದಲ್ಲಿ, ಎಲ್ಲ ಕಿತ್ತಾರು ಹೋಗ್ಬಿಟ್ಟಿದೆ. ಮಳೆಗಾಲ ಬಂದರೆ ಅಲ್ಲಿ ನೀರು ನಿಂತು ಬಿಡುತ್ತೆ, ಹೋಗಲ್ಲ. ವೈಜ್ಞಾನಿಕವಾಗಿ ಕೆಲಸ ಮಾಡಿಲ್ಲ ಅವರು. ಅಷ್ಟು ಕೆಟ್ಟ ಒಂದು ಕಾಮಗಾರಿ ಮಾಡಿರುವಂಥದ್ದು ರೈಲ್ವೆ ಇಲಾಖೆ. ಇದನ್ನೆಲ್ಲ ಎಂ ಪಿ ಅವರು ಗಮನಿಸಬೇಕಾಯ್ತು, ಇದು ಮಾಡ್ತಾ ಇಲ್ಲ. ಹಾಗಾಗಿ ಮೊನ್ನೆ ಹೇಳಿದ್ದಾರೆ ಪಾಪ, ಏನು ಹೈವೇ ರಸ್ತೆಗಳನ್ನು ತಾವು ಆದಷ್ಟು ಕಾಮಗಾರಿ ಬೇಗ ಮುಗಿಸ್ರಿ ಅಂತ. ಅದು ಹೈವೇ ರಸ್ತೆ ನಾವು ಮುಗಿಸ್ದಾಗೆ ನಾನು ಓಡಾಡ್ದಂಗೆ, ಯಾಕಂದರೆ ಈಗ ಹನ್ನೆರಡು ಹದಿಮೂರು ವರ್ಷದ ಮೇಲಾಗೋಯ್ತು ಇವತ್ತು ರಾಷ್ಟ್ರೀಯ ಹೆದ್ದಾರಿ ಏನು ತುಮಕೂರು ಟು ಶಿವಮೊಗ್ಗ, ಇನ್ನೂ ಅದರದ್ದು ಏನು ಬಂದಿಲ್ಲ ಅಂತೂ ಅವ್ರ ಕಾಲೇಜವರಿಗೆ ಅಡ್ಜಸ್ಟ್ ಮಾಡಿ ಇಟ್ಕೊಂಡಿದ್ದಾರೆ. ಈಗ ಮುಂದುವರೆದ ಭಾಗ ಇನ್ನು ಎಷ್ಟು ವರ್ಷ ಬೇಕೋ ಗೊತ್ತಿಲ್ಲ. ಹಾಗಾಗಿ ಈ ಥರ ಮಾತಾಡಬೇಕಾದ್ರೆ ಎಂ ಪಿ ಅವರು ಯೋಚನೆ ಮಾಡಿ ಮಾಡಬೇಕು. ಅದಕ್ಕಿಂತ ಹೆಚ್ಚಾಗಿ ಒಂದು, ಯಾವ ಮುಳುಗಡೆ ಸಂತ್ರಸ್ತರು ಯಾವ ಮುಳುಗಡೆ ಸಂತ್ರಸ್ತರು ಒಂಬತ್ತು ಸಾವಿರ ಹಕ್ಕು ಪತ್ರವನ್ನು ಮಜಾ ವಜಾ ಮಾಡಿದಂಥ ಇದೇ ಎಂ ಪಿ ಮತ್ತು ಅವರ ತಂಡ, ಮಾಜಿ ಎಮ್ ಎಲ್ ಎಗಳು ಏನಿದ್ರು ಅವರು ನಿನ್ನೆ ಒಂದು ಮೀಟಿಂಗ್ ಮಾಡ್ತಾರೆ.
ಅಂದರೆ ಒಂಬತ್ತನೇ ತಾರೀಕಲ್ಲಿ ಸಿ ಎಸ್ ಜೊತೆಗೆ ಮಧು ಬಂಗಾರಪ್ಪನವರು ಮತ್ತು ನಮ್ಮ ತಂಡ ಅಲ್ಲಿ ಸಿ ಎಸ್ ಜೊತೆಗೆ ಮಾತುಕತೆ ಇರೋಕ್ಕಿಂತ ಪೂರ್ವಭಾವಿಗೆ ಒಂದು ಮೀಟಿಂಗ್ ಮಾಡ್ತಾರೆ ನಿನ್ನೆ. ಅಂದರೆ ಇವ್ರ ಉದ್ದೇಶ ಏನಂದರೆ ನಾವು ಸಪೋರ್ಟ್ ಇದ್ದೀವಿ, ನಾವು ಮಾಡ್ತಾ ಇದ್ದೀವಿ ಅಂತ ತೋರಿಸ್ಕೊಳ್ಳೋಕ್ಕೆ. ನಾಚಿಕೆ ಆಗ್ಬೇಕು ನಿಮಗೆ. ನಿಮ್ಮಿಂದಲೇ ಇವತ್ತು ಒಂಬತ್ತು ಸಾವಿರ ಜನರು ವಿಷ ಕುಡಿಯೋ ಪರಿಸ್ಥಿತಿ ತಂದಿಟ್ಟವರು ಇವತ್ತು. ಇವತ್ತು ನಮ್ಮ ರಾಜ್ಯ ಸರ್ಕಾರ ಮಧು ಬಂಗಾರಪ್ಪನವರು ಇದ್ದರು, ನಾವೆಲ್ಲರೂ ಸೇರಿ ಇವತ್ತು ಆ ಜನರಿಗೆ ಹಕ್ಕು ಕೊಡ್ಲಿಕ್ಕೆ ಹೋಗಿಲ್ಲ. ಇವತ್ತು ಇವತ್ತು ಹೈಕೋರ್ಟ್ ಸುಪ್ರೀಂ ಕೋರ್ಟಿಂದ ಸರ್ವೆ ಮಾಡ್ತಾ ಇದ್ದಾರೆ. ಇವತ್ತು ಆ ಸರ್ವೆ ಮಾಡೋ ಇದರಲ್ಲಿ ಇವತ್ತು ನಮಗೇನೋ ಒಂದು ನೆಮ್ಮದಿ ಸಿಕ್ಕಿದೆ ಅಂತ ಅರ್ಥ ಆಗ್ತೈತಿ. ಇವತ್ತು ಅದನ್ನು ನಾವು ಮಾಡಿದ್ದೀವಿ ಅಂತ ತೋರಿಸ್ಕೊಳ್ಳೋಕೆ ನೀನು ಪ್ರೆಸ್ ಮೀಟ್ ಮಾಡಿದ್ದಾರೆ. ಮೊನ್ನೆ ಯಾವತ್ತೋ ಪಾರ್ಲಿಮೆಂಟಾಗ ಒಂದು ಸರಿ ಮಾತಾಡಿಬಿಟ್ರೆ ಆಗಲ್ಲ ಇದು. ಸುಪ್ರೀಂ ಕೋರ್ಟಿಗೆ ಹೋಗಕ್ಕೆ ಯಾರು ಕಾರಣ ಇವತ್ತು? ಇದೇ ಇವರೇ, ಈ ಈ ಇವರೇ, ಇದೇ ಈ ರೈತ ವಿರೋಧಿಗಳು ಇವರೆಲ್ಲ. ಇಂಥವರಿಂದಲೇ ಇವತ್ತು ಆ ಒಂಬತ್ತು ಸಾವಿರ ಜನ ಇವತ್ತು ರಾಜ್ಯದಲ್ಲಿ ವಿಷ ಕುಡಿಯೋ ಮಟ್ಟ ತಂದಂಥ ಇವರು ಹಾಲಪ್ಪ, ಜ್ಞಾನೇಂದ್ರ, ಇವನು ಯಾರೋ ಪಕ್ಕದ ಕ್ಷೇತ್ರ ಅಶೋಕ್ ನಾಯ್ಕವರು, ಇವರೆಲ್ಲ ಸೇರಿಕೊಂಡು ಇವತ್ತು ಅವ್ರಿಗೆ ವಿಷ ಕೊಡೋಕೆ ಮಾಡಿದವ್ರು ಇವರು. ಈಗ ಬಿಂಬಿಸಕ್ಕೆ ಹೋಗ್ತಾರೆ ಅಂತ ಈಗ ನಾವು ಇದ್ದೀವಿ, ನಾವು ಮಾಡಿದ್ದೀವಿ ಅಂತ ತೋರಿಸ್ಕೊಳ್ಳೋಕ್ಕೆ. ಹಾಗಾಗಿ ನಮ್ಮ ಸರ್ಕಾರ ಒಂಬತ್ತು ಸಾವಿರ ಜನರಿಗೆ ಇವತ್ತು ಹಕ್ಕು ಕೊಡಲಿಕ್ಕೆ ಸಂಪೂರ್ಣ ಪ್ರಯತ್ನವನ್ನು ನಮ್ಮ ರಾಜ್ಯದ ಮಂತ್ರಿಗಳಾದಂಥ ಮಧು ಬಂಗಾರಪ್ಪನವರು, ಮುಖ್ಯಮಂತ್ರಿಗಳು ಅದರ ಬಗ್ಗೆ ಸಪೋರ್ಟ್ ಕೊಟ್ಟಿದ್ದಾರೆ ಮತ್ತು ಇತರೆ ಇಲಾಖೆಯ ಎಲ್ಲ ಮಂತ್ರಿಗಳು ಸಹಕಾರ ಕೊಟ್ಟಿದ್ದಾರೆ. ಅದರಿಂದ ರಾಜ್ಯದ ಜನರಿಗೆ ಮತ್ತೆ ಹಕ್ಕು ಹಕ್ಕು ಕೊಡುವಂಥ ವ್ಯವಸ್ಥೆಯನ್ನು ಮುಂದೆ ಮಾಡೋಕ್ಕೆ ನಮ್ಮ ಸರ್ಕಾರ ಸದಾ ಸಿದ್ಧ ಇದ್ದೀವಿ. ಇವರು ಮೊಸಳೆ ಕಣ್ಣಿಗೆ ಜನ ಬಗ್ಗುವಂಥದ್ದಿಲ್ಲ. ಅದ್ರ ಜೊತೆಗೆ ಸರ್ವೆ ಒಂಬತ್ತು ಸಾವಿರದ ಜೊತೆಗೆ ಇನ್ನೂ ಭಾಳ ಸರ್ವೆ ಇದೆ ನಾಗರಾಜ್ದು, ಭಾಳ ಸರ್ವೆ ಇದೆ, ಇನ್ನೂ ಮುಳುಗಡೆಯವ್ರದ್ದು ಭಾಳ ಇದೆ. ಅದನ್ನು ಮತ್ತೆ ನಾನು ರಾಜ್ಯ ಸರ್ಕಾರಕ್ಕೂ ಹೇಳೋದಷ್ಟೇ, ಆ ಉಳಿದ ಭಾಗವನ್ನು ಸಹ ಮತ್ತೆ ಅವ್ರಿಗೆ ಸರ್ವೆ ಮಾಡಿಸಿಬಿಟ್ಟು ಅವರಿಗೂ ಹಕ್ಕು ಕೊಡುವಂಥದ್ದಾಗಬೇಕು. ಮುಳುಗಡೆ ಸಂತ್ರಸ್ತಿಗೆ ನೆಮ್ಮದಿಯ ಜೀವನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಮತ್ತೊಮ್ಮೆ ನಾನು ರಾಜ್ಯ ಸರ್ಕಾರದಕ್ಕೂ ಹೇಳ್ತೀನಿ. ಮನ್ನ ಮಾನ್ಯ ಮಧು ಬಂಗಾರಪ್ಪನವರಿಗೂ ಸಹ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಈ ಸಂದರ್ಭದಲ್ಲಿ. ಮತ್ತೆ ಏನಾದ್ರು ಕೇಳೋದು ಕೇಳ್ಬೋದು.
ರೈಲ್ವೆ ಕಾಮಗಾರಿ ಎಲ್ಲಿ, ಯಾವ ರಸ್ತೆ?
ನಮ್ಮಲ್ಲೇ ನಮ್ಮಲ್ಲೇ ಸಾಗರ ಹೊಸನಗರದಲ್ಲಿ ಎಲ್ಲ ಕಡೆ ಕಿತ್ತು ಕೆರೆ ಹಿಡಿದು ಹೋಗಿದೆ, ಮನುಷ್ಯ ಓಡಾಡಂಗಿಲ್ಲ. ಅದರಲ್ಲಿ ಮಳೆಗಾಲ ಬಂದರೆ ನೀರು ನಿಂತು ಬಿಡುತ್ತೆ. ಆಮೇಲೆ ರಸ್ತೆ ಕಿತ್ತೋಗ್ಬಿಟ್ಟಿದೆ. ನಾವು ಮಾಡೋಕ್ಕೆ ಹೋದರೆ ಅವರು ಬಿಡಲ್ಲ, ರೈಲ್ವೆ ಇಲಾಖೆ ಬಿಡಲ್ಲ. ಇಲ್ಲ ನೀವು ಬಿಡಿ, ಇಲ್ಲ ನಮಗೆ ಕೊಡ್ರಿ, ಇಲ್ಲ ನಿಮ್ಮ ತಾಕತ್ತಿದ್ರೆ ನೀವು ಮಾಡಪ್ಪ ರಾಘವೇಂದ್ರ, ಇಲ್ಲ ನಮಗೆ ಬಿಟ್ಕೊಡಿ ಅಲ್ವಾ? ನೀವು ಸಿಗಂದೂರು ಸೇತುವೆ ಮಾಡೋಕ್ಕೆ ಹೋಗಿರ್ಬೋದು, ನೀವು ಸಿಗಂದೂರು ಸೇತುವೆ ಮಾಡೋರಿರ್ಬೋದು, ಆದರೆ ಇಂಥವೆಲ್ಲ ಯಾರು ಮಾಡೋರು? ನೆಟ್ವರ್ಕ್ ಇಲ್ಲ. ಇವತ್ತಿನ ಇಪ್ಪತ್ತೊಂದನೇ ಶತಮಾನದಲ್ಲಿ ಇವತ್ತಿಗೆ ನೆಟ್ವರ್ಕ್ ಇಲ್ಲ ಅಂತ ಹೇಳಿದರೆ ಎಂಥ ತಲೆ ತಗ್ಸೋಂಥ ವಿಚಾರ ಇದು.
ಸರ್, ಈಗ ಅದರಲ್ಲಿ ಕಾರಣಿ ಹಾಳಸಸಿ ಆ ಗ್ರಾಮಗಳಲ್ಲಿ B S N L tower ಹಾಕಿದ್ರು, ಸೋಲಾರ್ ಪ್ಯಾನಲ್ ಹಾಕಿದ್ರು. ಅದ್ರಲ್ಲಿ ಸ್ವಲ್ಪ ನೆಟ್ವರ್ಕ್ ಬರ್ತಾ ಇಲ್ಲ, ಮತ್ತೆ ಟವರ್ ಹಾಕಿ ಕೂಡ ಇಶ್ಯೂ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಎಲ್ಲೂ ಇಲ್ಲ, ಅದು ಒಂದೇ ಅಲ್ಲ, ಎಲ್ಲೂ ನೆಟ್ವರ್ಕು ಇಲ್ಲ. ಅವ್ರು ಹಾಕಿದ್ದು ಬರ್ತಾ ಇಲ್ಲ ಸರಿಯಾಗಿ. ಅಲ್ಲಿ ಏನು ಮಾಡ್ತಾರೆ, ಬಿ ಎಸ್ ಎನ್ ಎಲ್ ಹಾಕಿದರೆ ಪ್ರೈವೇಟ್ ಕಂಪನಿಯವರು ಮಾಡೋಕ್ಕೆ ಬಿಡಲ್ಲ, ಎಲ್ಲ ಅಡ್ಜಸ್ಟ್ಮೆಂಟ್ ಇವ್ರದ್ದೆಲ್ಲ. ಹಾಗಾಗಿ ಈ ಥರ ಇದೆ. ಆದ್ದರಿಂದ ಆ ಕಾಲದಲ್ಲೇ ನಮಗೆ ಮೊಬೈಲ್ ನೆಟ್ವರ್ಕ್ ತಂದು ಕೊಟ್ಟಂಥದ್ದು, ನಮ್ಮ ಮೊಬೈಲ್ ಇದು ಮಾಡಿದ್ದು ರಾಜೀವ್ ಗಾಂಧಿ ಕಾಲದಲ್ಲೇ ಬಂದಿದ್ದು. ಇನ್ನು ಎಷ್ಟು ವರ್ಷ ಆಯಿತು?
ಯಾಕೆ, ಏನು ಪಾಪ ಮಾಡಿದ್ದಾರೆ ಆ ಭಾಗದ ಜನ? ಹಾಂ, ಇನ್ನು ಇಂಥ ಇದರಲ್ಲೂ ಸಹ ನೆಟ್ವರ್ಕ್ ಬರಲ್ಲ ಅಂತೆಲ್ಲ ತಲೆ ತಗ್ಗಿಸುವ ವಿಚಾರ ಇವೆಲ್ಲ. ಅದಕ್ಕೆ ಕೇಳಿದ್ದು ನಾನು.